ಜಾಮೀನಿನ ಮೇಲೆ ಹೊರಗಡೆ ಇದ್ದಂಥ ಆರೋಪಿಗಳು ದರ್ಶನ್ ಮತ್ತು ಪವಿತ್ರ ಗೌಡ ಸೇರಿದಂತೆ ಇನ್ನುಳಿದ ಆರೋಪಿಗಳ ಜಾಮೀನು ರದ್ದಾಗಿದೆ. ಈಗ ಸುಪ್ರೀಂ ಕೋರ್ಟ್ನಲ್ಲಿ ದರ್ಶನ್ಗೆ ಬೇಲ್ ರದ್ದಾದ ಹಿನ್ನೆಲೆಯಲ್ಲಿ ದರ್ಶನ್ ಸರೆಂಡರ್ಗೆ ಒತ್ತಡ ಹೆಚ್ಚಾಗಿದೆ. ಮೈಸೂರಿನಿಂದ ಬೆಂಗಳೂರಿಗೆ ಬರ್ತಾ ಇದ್ದಾರೆ ನಟ ದರ್ಶನ್. ಬೆಂಗಳೂರಿನ ಹೊಸಕೆರೆಹಳ್ಳಿ ನಿವಾಸಕ್ಕೆ ದರ್ಶನ್ ತೆರಳಲಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಪತ್ನಿ ವಿಜಯಲಕ್ಷ್ಮಿ, ಮಗ ವಿನೀಶ್ ಅವರನ್ನ ಭೇಟಿ ಮಾಡಲಿದ್ದಾರೆ. ನಂತರ ಪೊಲೀಸ್ ಠಾಣೆಗೆ ತೆರಳಿ ಸುಪ್ರೀಂ ಕೋರ್ಟ್ ಸೂಚನೆಯಂತೆ ಸರೆಂಡರ್ ಆಗಲಿದ್ದಾರೆ. ಸರೆಂಡರ್ ಬಳಿಕ ಬಂಧನದ ಪ್ರಕ್ರಿಯೆ ಮಾಡಲಿದ್ದಾರೆ ಪೊಲೀಸರು. ಬಂಧನ ಪ್ರಕ್ರಿಯೆ ಬಳಿಕ ಕೋರ್ಟ್ ಮುಂದೆ ದರ್ಶನ್ ಅವರನ್ನ ಹಾಜರು ಮಾಡಲಾಗುತ್ತೆ. ಟ್ರಯಲ್ ನಡೀತಾ ಇರುವ ಕೋರ್ಟ್ ಮುಂದೆ ಅವರನ್ನ ಹಾಜರುಪಡಿಸಲಾಗುತ್ತೆ. ಸುಪ್ರೀಂ ಕೋರ್ಟ್ ಆದೇಶವನ್ನ ಕೋರ್ಟ್ಗೆ ತಿಳಿಸಿ ನ್ಯಾಯಾಂಗ ಬಂಧನಕ್ಕೆ ಹಿಂದೆ ಎಲ್ಲ 7 ಆರೋಪಿಗಳು ನ್ಯಾಯಾಂಗ ಬಂಧನಕ್ಕೆ ಅಂದ್ರೆ ವಿಧಿಸಲಾಗುತ್ತೆ. ನ್ಯಾಯಾಂಗ ಬಂಧನಕ್ಕೆ ನೀಡಿದ ನಂತರ ಯಾವ ಜೈಲು ಅಂತ ಡಿಸೈಡ್ ಆಗುತ್ತೆ. ನ್ಯಾಯಾಂಗ ಬಂಧನ ನೀಡಿದ ನಂತರ ಯಾವ ಜೈಲು, ಬೆಂಗಳೂರು ಕಾರಾಗೃಹಣ ಅಥವಾ ಬಳ್ಳಾರಿ ಕಾರಾಗೃಹಣ ಅನ್ನೋದು ಗೊತ್ತಾಗುತ್ತೆ. ಈಗ ಮೈಸೂರಿನಿಂದ ಬೆಂಗಳೂರಿಗೆ ಬರ್ತಾ ಇದ್ದಾರೆ ದರ್ಶನ್. ಇವತ್ತು ಸರೆಂಡರ್ ಆಗಲೇಬೇಕು ಅನ್ನೋ ನಿಟ್ಟಿನಲ್ಲಿ ಒತ್ತಡ ಅಂತೂ ಇದೆ. ಆ ನಿಟ್ಟಿನಲ್ಲಿ ನಾನು ಎಲ್ಲೋ ಇದ್ದೀನಿ, ನಾಳೆ ಬರ್ತೀನಿ, ನಾಡಿದ್ದು ಬರ್ತೀನಿ, ಸರೆಂಡರ್ ಆಗ್ತೀನಿ, ಅವಕಾಶ ಕೊಡಿ, ಅದಕ್ಕೆಲ್ಲ ಅವಕಾಶ ಇಲ್ಲ. ಸೊ ಈ ನಿಟ್ಟಿನಲ್ಲಿ ಮೈಸೂರಿಂದ ಬೆಂಗಳೂರಿಗೆ ದರ್ಶನ್ ಬರ್ತಾ ಇದ್ದಾರೆ. ಬಂದು ಹೊಸಕೆರೆಹಳ್ಳಿಯಲ್ಲಿರುವಂಥ ಅವರ ನಿವಾಸಕ್ಕೆ ಹೋಗಿ ಅವರ ಪತ್ನಿ ವಿಜಯಲಕ್ಷ್ಮಿ ಮತ್ತು ಅವರ ಮಗ ವಿನೀಶ್ ಅವರನ್ನ ಭೇಟಿ ಮಾಡಿ ನಂತರ ಪೊಲೀಸ್ ಠಾಣೆಗೆ ತೆರಳಿ ಸುಪ್ರೀಂ ಸೂಚನೆಯಂತೆ ಸರೆಂಡರ್ ಆಗ್ತಾರೆ. ಸರೆಂಡರ್ ಆದ ಬಳಿಕ ಮುಂದೇನು ಬಂಧನದ ಪ್ರಕ್ರಿಯೆಯನ್ನ ಪೊಲೀಸ್ನವರು ಮಾಡ್ತಾರೆ. ಬಂಧನದ ಪ್ರಕ್ರಿಯೆ ಬಳಿಕ ಕೋರ್ಟ್ ಮುಂದೆ ದರ್ಶನ್ ಅವರನ್ನ ಹಾಜರುಪಡಿಸಲಾಗುತ್ತೆ. ಟ್ರಯಲ್ ನಡೀತಾ ಇರುವಂತ ಕೋರ್ಟ್ ಮುಂದೆ ದರ್ಶನ್ ಅವರನ್ನ ಹಾಜರುಪಡಿಸಲಾಗುತ್ತೆ. ನಟ ದರ್ಶನ್ಗೆ ಮತ್ತೆ ಬಳ್ಳಾರಿ ಜೈಲೇ ಗತಿ. ಆರೋಪಿಗೆ ಮತ್ತೆ ಬಳ್ಳಾರಿ ಜೈಲು ದರ್ಶನ ಆಗುತ್ತೆ. ಶಿವಮೊಗ್ಗ ಜೈಲಿಗೆ A6 ಆರೋಪಿ ಏನಿದಾನಲ್ಲ ಜಗದೀಶ್ ಜಗ್ಗ, ಅಲ್ಲಿ ಕಲಬುರಗಿ ಜೈಲಿಗೆ A11 Nagaraj, Shivamogga ಜೈಲಿಗೆ A12 Lakshman, Parappana Agrahara ಜೈಲಿಗೆ ಪ್ರದೋಷ್ ಮತ್ತು ಪವಿತ್ರ ಗೌಡ ಇಬ್ಬರನ್ನು ಕೂಡ ಶಿಫ್ಟ್ ಮಾಡಲಾಗುತ್ತೆ. ನಟ ದರ್ಶನ್ಗೆ ಮತ್ತೆ ಬಳ್ಳಾರಿ ಜೈಲೇ ಗತಿ ಅನ್ಕೊಂಡಂಗೆ ಆಗಿದೆ ನೋಡಿ. ಅಂದ್ರೆ ನಟ ದರ್ಶನ್ ಬಳ್ಳಾರಿ ಜೈಲಲ್ಲಿದ್ದಂಥ ಸಂದರ್ಭದಲ್ಲಿನೇ ಅವರಿಗೆ ಜಾಮೀನು ಸಿಕ್ಕಿತ್ತು.
ಕಾರಣ ನಿಮಗೆಲ್ಲ ಗೊತ್ತೇ ಇದೆ, ಯಾಕೆ ಬೆಂಗಳೂರಿಂದ ಅಲ್ಲಿಗೆ ಶಿಫ್ಟ್ ಮಾಡಿದ್ರು ಅಂತ ಹೇಳಿ. ಸೊ ಈಗ ಮತ್ತೆ ಅದೇ ಬಳ್ಳಾರಿ ಜೈಲಿಗೆ ದರ್ಶನ್ ಅವರನ್ನ ಶಿಫ್ಟ್ ಮಾಡ್ತಾರೆ ಅಂತ ಹೇಳಿ ಗೊತ್ತಾಗ್ತಾ ಇರುವಂತ ಸಂಗತಿ. ಇದ್ರ ಜೊತೆಗೆ ಪವಿತ್ರ ಗೌಡ ಮತ್ತು ಪ್ರದೋಷ್ ಏನಿದಾರಲ್ಲ, ಈ ಇಬ್ಬರು ಆರೋಪಿಗಳನ್ನ ಬೆಂಗಳೂರಿನ ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಮಾಡ್ತಾರೆ. ಇನ್ನು ಶಿವಮೊಗ್ಗ ಜೈಲಿಗೆ A6 Jagga alias Jagadish, ಇನ್ನು ಕಲಬುರಗಿ ಜೈಲಿಗೆ A11 ಆರೋಪಿ ನಾಗರಾಜ್, ಶಿವಮೊಗ್ಗ ಜೈಲಿಗೆ A12 ಆರೋಪಿ ಲಕ್ಷ್ಮಣ್. ಇವರನ್ನೆಲ್ಲ ಒಂದೊಂದು ಒಂದೊಂದು ಜಿಲ್ಲೆಯ ಜೈಲುಗಳಿಗೆ ಕಳುಹಿಸುವಂತ ಪ್ರಕ್ರಿಯೆ ನಡೆಯುತ್ತೆ. ಅವ್ರು ಎಲ್ಲೆಲ್ಲಿದ್ರು ಮೊದಲು ಅಲ್ಲಲ್ಲೇ ಕಳಿಸ್ಕೊಡ್ಲಾಗುತ್ತೆ ಅವರನ್ನ. ನೆನಪಿದ್ರೆ ನಿಮಗೆ ಬಳ್ಳಾರಿಯಲ್ಲಿದ್ರು ದರ್ಶನ್, ಜೊತೆಗೆ ಪ್ರದೋಷ್ ಮತ್ತು ಪವಿತ್ರ ಗೌಡ ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲೇ ಇದ್ರು. ಸೊ ಆಸ್ it is ಎಲ್ಲೆಲ್ಲಿದ್ರು ಅಲ್ಲಲ್ಲೇ ಅವರನ್ನ ಶಿಫ್ಟ್ ಮಾಡುವಂಥ ಕೆಲಸ ನಡೆಯುತ್ತೆ ಈಗ. ಸೊ ದರ್ಶನ್ ಈಗ ಮಾಹಿತಿ ಬರ್ತಾ ಇದ್ದಂಗೆ, ಸುಪ್ರೀಂ ಕೋರ್ಟ್ನ ತೀರ್ಪು ಬರ್ತಾ ಇದ್ದಂಗೆ ಮೈಸೂರಿನಲ್ಲಿದ್ರಂತೆ, ಮೈಸೂರಿಂದ ಈಗ ನೇರವಾಗಿ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಬೆಂಗಳೂರಿಗೆ ಬಂದ ತಕ್ಷಣ ಸೊ ಮನೆಗೆ ಹೋಗುವಂಥ ಸಾಧ್ಯತೆ ಇದೆ. ಡೈರೆಕ್ಟಾಗಿ ಏನು ಅರೆಸ್ಟ್ ಮಾಡೋಕ್ಕೆ ಹೋಗಲ್ಲ, ಯಾಕೆಂತ ಹೇಳಿದರೆ ಅವ್ರೇನು ತಪ್ಪಿಸ್ಕೊಂಡು ಹೋಗ್ತಾ ಇಲ್ಲ. ಸೊ ಅವ್ರ ಮನೆಗೆ ಹೋಗಿ ಹೆಂಡತಿ ಮಕ್ಕಳನ್ನ ಮಾತಾಡಿಸ್ತಾರೆ. ಅದಾದ ನಂತರ ಅವ್ರ ಮನೆಯಿಂದಾನೇ ಪೊಲೀಸ್ನವರು ಕರ್ಕೊಂಡು ಬರುವಂಥ ಸಾಧ್ಯತೆ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ principal editor Ravi Narayan. News desk ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರವಿನಾರಾಯಣ್, ಫೈನಲಿ ಈಗ ಬಹಳಷ್ಟು ನಿರೀಕ್ಷೆ ಇತ್ತು, ಜಾಮೀನು ಕ್ಯಾನ್ಸಲ್ ಆಗಬಹುದು ಅಂತ ಹೇಳಿ, ಫೈನಲಿ ಕ್ಯಾನ್ಸಲ್ ಆಗಿದೆ. ಇದ್ರ ಜೊತೆಗೆ ಈಗ ಮುಂದಿನ ಪ್ರಕ್ರಿಯೆ ಯಾವ ರೀತಿಯಾಗಿರುತ್ತೆ, ದರ್ಶನ್ ಅವರನ್ನ ಯಾವ ಜೈಲಿಗೆ ಕಳಿಸಬಹುದು, ಏನಾಗುತ್ತೆ ಮುಂದೆ?
ರಾಮ್, ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಬೆಳಗ್ಗೆ ಅಷ್ಟೇ ಮಹತ್ವದ ತೀರ್ಪನ್ನು ಸುಪ್ರೀಂ ಕೋರ್ಟ್ ನೀಡಿದೆ. ದರ್ಶನ್ ಮತ್ತು ದರ್ಶನ್ ಜೊತೆ ಇದ್ದಂಥ ಪವಿತ್ರ ಗೌಡ ಸೇರಿ 7 ಮಂದಿ ಪ್ರಮುಖ ಆರೋಪಿಗಳ ಜಾಮೀನನ್ನು ರದ್ದು ಮಾಡಿದೆ. ಕಳೆದ 6 ತಿಂಗಳ ಅಂದರೆ 8 ತಿಂಗಳ ಹಿಂದೆ ಕಳೆದ ಡಿಸೆಂಬರ್ನಲ್ಲಿ ಹೈಕೋರ್ಟ್ ನೀಡಿದಂಥ ಜಾಮೀನನ್ನು ಸುಪ್ರೀಂ ಕೋರ್ಟ್ ವಜಾ ಮಾಡಿದೆ. ಹಾಗಾಗಿ ಈಗ ಎಲ್ಲ ಆರೋಪಿಗಳನ್ನು ತಕ್ಷಣ ವಶಕ್ಕೆ ಪಡಿಬೇಕು ಮತ್ತು ಅವರನ್ನು ಬಂಧಿಸಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಸೂಚನೆಯನ್ನು ಕೊಟ್ಟಿತ್ತು. ಈ ಸೂಚನೆ ಮೇರೆಗೆ ಈಗಾಗಲೇ ಪಶ್ಚಿಮ ವಿಭಾಗದ ಪೊಲೀಸರು ಈಗಾಗಲೇ ಪವಿತ್ರ ಗೌಡ ಮನೆಗೆ ತೆರಳಿದ್ದಾರೆ. ಜೊತೆಗೆ ಈಗ ದರ್ಶನ್ ನಿನ್ನೆ ಅಷ್ಟೇ ಮಲೆಮಹದೇಶ್ವರ ಬೆಟ್ಟಕ್ಕೆ ತೆರಳಿದ್ರು, ನಂತರ ಮಡಿಕೇರಿ, ಬೆಂಗಳೂರಿಗೆ ಬರ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಈ ಎಲ್ಲ ಆರೋಪಿಗಳನ್ನ 3 ಗಂಟೆ ವೇಳೆಗೆ ಎಲ್ಲ ಆರೋಪಿಗಳನ್ನ ಬಂಧಿಸಿ ಅವರನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸ್ತಾರೆ. ಅಂದ್ರೆ ಯಾವ ಕೋರ್ಟ್ನಲ್ಲಿ ಈ ಒಂದು ಪ್ರಕರಣದ ಒಂದು ಟ್ರಯಲ್ ನಡೀತಾ ಇದೆ ಆ ಕೋರ್ಟ್ಗೆ ಈ ಎಲ್ಲ ಆರೋಪಿಗಳನ್ನ ಹಾಜರುಪಡಿಸ್ತಾರೆ. ಹಾಜರುಪಡಿಸಿ ಸುಪ್ರೀಂ ಕೋರ್ಟ್ ಏನು ನಿರ್ದೇಶನ ನೀಡಿದೆ ಮತ್ತು ಯಾವ ಒಂದು ಆಧಾರದಲ್ಲಿ ಬೇಲನ್ನು ರದ್ದು ಮಾಡಿದೆ ಅನ್ನೋದು ಮಾಹಿತಿಯನ್ನ ನ್ಯಾಯಾಲಯಕ್ಕೆ ಮನವರಿಕೆ ಮಾಡ್ತಾರೆ. ಆನಂತರ ಎಲ್ಲ ಆರೋಪಿಗಳು ನ್ಯಾಯಾಂಗ ಬಂಧನಕ್ಕೆ ನೀಡಿದ ನಂತರ ಆ ನ್ಯಾಯಾಂಗ ಬಂಧನಕ್ಕೆ ನೀಡಿದ ನಂತರ ಎಲ್ಲ ಆರೋಪಿಗಳನ್ನು ಯಾವ್ಯಾವ ಆರೋಪಿಗಳನ್ನು ಯಾವ್ಯಾವ ಜೈಲಿನಲ್ಲಿ ಇರಿಸಬೇಕು ಅನ್ನೋದ್ರ ಬಗ್ಗೆ ಜೈಲು ಅಧಿಕಾರಿಗಳು ತೀರ್ಮಾನವನ್ನ ಮಾಡ್ತಾರೆ. ಕಳೆದ ಬಾರಿ ಅಂದ್ರೆ ಈ ಹಿಂದೆ ಈ ಒಂದು ಪ್ರಕರಣದಲ್ಲಿ ಅರೆಸ್ಟ್ ಆಗಿದಂತ ಪವಿತ್ರ ಗೌಡ ಮತ್ತು 4 ಜನ ಆರೋಪಿಗಳು ಬೆಂಗಳೂರಿನ ಪರಪ್ಪನಗ್ರಹಾರ ಜೈಲಿನಲ್ಲಿದ್ದರು. ಯಾವಾಗ ದರ್ಶನ್ ವಿರುದ್ಧ ಆರೋಪಗಳು ಬಂತು ಮತ್ತು ಆತನಿಗೆ ರಾಜಾತಿಥ್ಯ ಸಿಗ್ತಾ ಇದೆ ಪರಪ್ಪನಗ್ರಹಾರ ಜೈಲಿನಲ್ಲಿ ಅನ್ನೋ ಆರೋಪ ಬಂತು, ಆನಂತರ ಆತನನ್ನ ಬಳ್ಳಾರಿ ಜೈಲಿಗೆ ಆತನ ವರ್ಗಾವಣೆ ಮಾಡಿದ್ರು. ಅದೇ ರೀತಿ ದರ್ಶನನ್ನ ಕೂಡ ನಾಳೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡುವಂಥ ಸಾಧ್ಯತೆ ಕೂಡ ಇದೆ ಅನ್ನುವಂಥ ಮಾತು ಬರ್ತಾ ಇದೆ. ಇನ್ನಿಬ್ಬರು ಆರೋಪಿಗಳನ್ನ ಶಿವಮೊಗ್ಗ ಮತ್ತು ಚಿತ್ರದುರ್ಗ ಜೈಲಿಗೆ ರವಾನೆ ಮಾಡುವಂಥ ಸಾಧ್ಯತೆ ಇದೆ ಅಂತೇಳಿ ಈಗ ಮಾಹಿತಿ ಲಭ್ಯವಾಗ್ತಾ ಇದೆ. ರಾಮ್.